ನಮಸ್ಕಾರ, ವಿವಿಸಿ ವಾಹಿನಿಯ ಇದೋ ವಿಸ್ಮಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಮೀಕ್ಷಾ ಹೆಚ್ಆರ್. ಈ ವಾರದ ವಿಶೇಷಗಳು ನಿಜಕ್ಕೂ ನಿಮ್ಮನ್ನ ಚಕಿತಗೊಳಿಸುತ್ತೆ. ಈ ಅಚ್ಚರಿಗಳು ಪ್ರಪಂಚದ ಬೇರೆಲ್ಲೂ ಅಲ್ಲ, ನಮ್ಮ ದೇಶದಲ್ಲೇ ಇರುವಂಥದ್ದು. ಅದರಲ್ಲಿ ಮೊದಲನೇದು ನಿಮ್ಮನ್ನ ನಿಜಕ್ಕೂ ರೋಮಾಂಚನಗೊಳಿಸುವಂಥದ್ದು. ನೀವು ಪ್ರಯಾಣ ಮಾಡ್ತಾ ಇರುವಂತಹ ಕಾರ್ ಅಥವಾ ಇನ್ಯಾವುದೇ ವಾಹನದ ಎಂಜಿನ್ ಆಫ್ ಮಾಡಿದ್ರು ತನ್ನ ಪಾಡಿಗೆ ತಾನು ಅದು ಏರು ಹಾದಿಯಲ್ಲಿ ಚಲಿಸುತ್ತೆ ಅಂದ್ರೆ ನಿಮ್ಗೆ ನಂಬಲು ಸಾಧ್ಯ ಇಲ್ಲ ಅಲ್ವಾ? ಅದು ಹೇಗೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ನಿಮ್ಮ ಪ್ರಶ್ನೆಗೆ ಈ ಸ್ಟೋರಿಯಲ್ಲಿದೆ ಉತ್ತರ, ನೋಡ್ಕೊ ಬನ್ನಿ.
ನೀವು ಕಾರ್ನಲ್ಲಿಯೋ ಬಸ್ನಲ್ಲಿಯೋ ಪ್ರಯಾಣ ಮಾಡ್ತಾ ಇರ್ತೀರಾ. ಆಗ ಯಾವುದೋ ಒಂದು ಜಾಗದಲ್ಲಿ ರಸ್ತೆ ಮಧ್ಯೆ ನಿಮ್ಮ ವಾಹನದ ಡ್ರೈವರ್ ಎಂಜಿನ್ ಆಫ್ ಮಾಡಿ ಕೆಳಗಡೆ ಇಳಿದು ಎಲ್ಲಿಗೋ ಹೋಗ್ತಾನೆ. ಆಗ ಇದ್ದಕ್ಕಿದ್ದಂತೆ ನೀವು ಪ್ರಯಾಣ ಮಾಡ್ತಾ ಇರುವ ಕಾರ್ ಅಂದ್ಕೊಳ್ಳಿ, ತನ್ನಿಂದ ತಾನೇ ಚಲಿಸೋದಕ್ಕೆ ಪ್ರಾರಂಭ ಆದರೆ ಆದರೆ ಏನು, ಎಷ್ಟು ಗಾಬರಿ ಆಗುತ್ತೆ ಅಲ್ವಾ? ಅರ್ಚಾಡ್ತೀರಿ, ಕಿರ್ಚಾಡ್ತೀರಿ. ಬ್ರೇಕ್ ಫೇಲ ಅಂದರೆ ಅಲ್ಲ, ಯಾಕೆಂದರೆ ನಿಮ್ಮ ಕಾರು ಗುಡ್ಡದ ಎತ್ತರ ಜಾಗವನ್ನು ಹತ್ಕೊಂಡು ಹೋಗ್ತಿರುತ್ತೆ. ಅಬ್ಬಾ, ಇದೇನು ಭೂತ ಚೇಷ್ಟೆನಾ, ಏನಾದರೂ ಏಲಿಯನ್ ಬಂದ್ಬಿಟ್ಟಿದಾವಾ ಅಂದ್ಕೊಳ್ತೀರಾ? ಇಲ್ಲ ಇಲ್ಲ, ಇದು ಯಾರ ಚೇಷ್ಟೆನೂ ಅಲ್ಲ, ಪ್ರಕೃತಿಯ ಒಂದು ಅಚ್ಚರಿ. ವಿಜ್ಞಾನಕ್ಕೂ ಸವಾಲು ಆಗುವ ಈ ಪ್ರಕೃತಿ ಆಟ ನಡೆಯುವುದು ಹಿಮಾಲಯದ ಕಾರ್ಗಿಲ್ನ ಅಂಚಿನಲ್ಲಿ, ಕಾರ್ಗಿಲ್ಗೆ ಹೋಗುವ ದಾರಿಯಲ್ಲಿ ಒಂದು ವಿಶೇಷ ಜಾಗವಿದೆ. ಆ ರಸ್ತೆಗೆ ನೀವು ಎಂಟ್ರಿ ಕೊಟ್ಟ ತಕ್ಷಣವೇ ಅಲ್ಲೊಂದು ಮ್ಯಾಗ್ನೆಟಿಕ್ ಹಿಲ್ ಇದೆ. ಮ್ಯಾಗ್ನೆಟಿಕ್ ಹಿಲ್ ಅಂದರೆ ಆಯಸ್ಕಾಂತೀಯ ಬೆಟ್ಟ. ಆ ಆಯಸ್ಕಾಂತೀಯ ಬೆಟ್ಟದ ಆಟ ಆರಂಭವಾಗ್ತದೆ. ಆ ರಸ್ತೆ ಎದುರು ಕಾಣುವ ಗುಡ್ಡದಲ್ಲಿ ಪ್ರಬಲ ಆಯಸ್ಕಾಂತೀಯ ಶಕ್ತಿ ಇದೆ. ವಿಜ್ಞಾನಿಗಳ ಪ್ರಕಾರ ಮ್ಯಾಗ್ನೆಟಿಕ್ ಪವರ್ ಕೇವಲ ಲೋಹದ ವಸ್ತುಗಳನ್ನು ಮಾತ್ರ ಆಕರ್ಷಿಸುತ್ತದೆ. ನೀವು ಕಾರ್ ಎಂಜಿನ್ ಆಫ್ ಮಾಡಿ ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಹುದು. ಹಿಮಾಲಯದ ಸೌಂದರ್ಯದ ರಾಶಿಯಲ್ಲಿ ಇಂತಹ ಒಂದು ಕೌತುಕ ಅಡಗಿರುವುದು ಎಂತಹ ವಿಸ್ಮಯ! ಈ ವಿಸ್ಮಯವನ್ನು ಅನುಭವಿಸಬೇಕೆ? ಹಾಗಿದ್ರೆ ಹೊರಡಿ ಕಾರ್ಗಿಲ್ಗೆ.
ಸಮುದ್ರದ ಅಲೆಗಳು ನಿಮ್ಮ ಜೊತೆ ಆಟವಾಡಿ ಹಿಂದಕ್ಕೆ ಹೋಗಿ ನಂತರ ಮತ್ತೊಂದು ಅಲೆ ಬಂದು ನಿಮ್ಮನ್ನ ನೆನೆಸಿ ಒದ್ದೆ ಮಾಡಿ ಮಜಾ ತಗೊಳ್ಳೋದು ನಿಮ್ಗೂ ಮಜಾನೇ. ಆದ್ರೆ ಸಮುದ್ರದ ಅಲೆ ಬರೋದನ್ನ ನೀವು ಕಾಯ್ತಾ ಇರುವಾಗ ಅದು ಕಣ್ಮರೆಯಾಗ್ಬಿಟ್ರೆ ಇದನ್ನು ನಂಬಲು ಸಾಧ್ಯ ಇಲ್ಲ ಅಲ್ವಾ? ನಂಬಲು ಈ ಸ್ಟೋರಿ ನೋಡಿ.
ಯಾವುದಾದರೂ ರಜಾ ದಿನಗಳು ಬಂತು ಅಂದರೆ ಸಾಕು, ಎಲ್ಲರ ಕಾಲುಗಳು ಕಡಿಯೋದಕ್ಕೆ ಶುರುವಾಗುತ್ತೆ. ರಜಾ ದಿನಗಳನ್ನ ಮಜಾ ಮಾಡೋದಕ್ಕೆ ಸಮುದ್ರ ತೀರಕ್ಕಿಂತ ಚಂದದ ಸ್ಥಳ ಬೇರೆ ಯಾವುದೂ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ವಿಶಾಲವಾದ ಸಮುದ್ರ, ಬರಬರ ಅನ್ನುತ್ತಾ ಒಂದರ ಮೇಲೆ ಒಂದರಂತೆ ಬಂದು ನಮ್ಮ ಜೊತೆಗೆ ಆಟ ಆಡೋ ಅಲೆಗಳು, ನುಗ್ಗಿ ಬರೋ ಆ ಅಲೆಗಳಿಗೆ ಎದುರು ನಿಂತು ಅವುಗಳ ಜೊತೆ ಸಂಭ್ರಮ ಪಡೋದಿದೆಯಲ್ಲ, ಅದಕ್ಕೆ ಸಾಟಿಯೇ ಇಲ್ಲ. ಆದರೆ ಒಂದು ಬಾರಿ ಸ್ಪರ್ಶಿಸಿ ವಾಪಸ್ ಹೋದ ಅಲೆ ಮತ್ತೆ ಬರಲೇ ಇಲ್ಲ ಅಂದರೆ ಅದು ಹಾಗಿರಲಿ, ಅಲೆಗಳ ಜೊತೆ ಸಮುದ್ರ ಕೂಡ ಹಿಂದೆ ಹೋಗ್ತಾ ಇದ್ರೆ, ಅಲೆಗಳ ಜೊತೆ ಸಮುದ್ರ ಕೂಡ ಹಿಂದೆ ಹೋಗ್ತಾ ಇದ್ರೆ ಅದು ಕಿಲೋಮೀಟರ್ ಗಟ್ಟಲೆ, ಐದಾರು ಕಿಲೋಮೀಟರ್ ತನಕ ಸಮುದ್ರ ಹಿಂದೆ ಹೋಗ್ಬಿಟ್ರೆ ನಂಬೋದಕ್ಕೆ ಸಾಧ್ಯವೇ? ಇದು ಅಸಾಧ್ಯ ಅಲ್ವೇ? ಇಲ್ಲ, ನೀವು ನಂಬಲೇಬೇಕು. ಸಮುದ್ರ ಯಾವ ಪರಿ ತೀರದಿಂದ ಹಿಂದಕ್ಕೆ ಹೋಗುತ್ತೆ ಅಂದರೆ ಅಲ್ಲಿ ನೀವು ಕಾರ್, ಬೈಕ್ ಓಡಿಸ್ಬೋದು, ಫುಟ್ಬಾಲ್ ಕೂಡ ಆಡ್ಬೋದು. ಹಿಂದೆ ಹೋದ ಸಮುದ್ರ ಮತ್ತೆ ಸ್ವಲ್ಪ ಸಮಯದ ನಂತರ ತೀರಕ್ಕೆ ಬರೋ ಸಡಗರ ಇದೆಯಲ್ಲ, ಅದು ಕಣ್ಣಿಗೆ ಹಬ್ಬ. ಒಂದೇ ಬಾರಿ ನೂರು ನದಿಗಳು ಹರಿಯುವಂತೆ ಕಾಣುತ್ತೆ. ಈ ಅಚ್ಚರಿ ನಮ್ಮ ದೇಶದಲ್ಲೇ ನಡೀತಾ ಇದೆ. ಒಡಿಶಾ ರಾಜ್ಯದ ಬಾಲಸೋರ ಜಿಲ್ಲೆಯ ಚಂಡಿಪುರ್ ಸಮುದ್ರ ತೀರ ಈ ಅದ್ಭುತ ಸಂಭವಿಸುವ ತಾಣ. ಎಂತಹ ವಿಸ್ಮಯ ಅಲ್ವೇ?